ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದ ಶ್ರೀ ಸುಕ್ಷೇತ್ರ ಬನಶಂಕರಿ ದೇವಿಗೆ ದಸರಾ ಹಬ್ಬದ ನಿಮಿತ್ತ ಹೆಣ್ಣು ಮಕ್ಕಳಿಂದ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ 9 ದಿನದ ವಿಶೇಷ ಅಲಂಕಾರದಲ್ಲಿ ದೇವಿಗೆ ಪೂಜಾ ಪುನಸ್ಕಾರಗಳನ್ನು ಮತ್ತು ಹೆಣ್ಣು ಮಕ್ಕಳು ಈ ದೇವಿಯಲ್ಲಿ ಬೇಡಿಕೊಂಡು ಈ ದಸರಾ ಹಬ್ಬದಲ್ಲಿ ಎಲ್ಲರಿಗೂ ಸಂಪತ್ತು ಸಕಲ ವೈಡೂರ್ಯಗಳನ್ನು ಕೊಟ್ಟು ಹಾಗೂ ಆರೋಗ್ಯ ಕಾಪಾಡಲಿ ಎಂದು ದಸರಾ ಹಬ್ಬದ ವಿಶೇಷತೆಯಿಂದ ಇಲ್ಲಿನ ಗ್ರಾಮದ ಗುರು ಹಿರಿಯರು ಹಾಗೂ ತಾಯಂದಿರು, ಯುವಕರು, ಹೆಣ್ಣು ಮಕ್ಕಳು ಮತ್ತು ಅನ್ನ ಸಂತರ್ಪಣೆ ಪ್ರಸಾದವನ್ನು ಪಡೆದು ಈ ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಿದರು. SM ಸುದ್ದಿಮಿತ್ರ, ಜಮಖಂಡಿ.
ಕಣ ಕಣ ಕಣದಲ್ಲೂ ಹರಿಯಲು ನಿಜ ಭವನೆ, ಕ್ಷಣ ಕ್ಷಣ ಕ್ಷಣದಲ್ಲೂ ನಡೆಸುವೆ ನಿನ್ನ ಸ್ಮರಣೆ, ಕರುಣಿಸು ನೀ ರಕ್ಷಣೆ ದೇವಿ ದುರ್ಗಾದೇವಿ ಓಂಕಾರಿ, ತಾಯೇ ಸರ್ವಶಕ್ತಿ ಶ್ರೀಕಾರಿ. ಶೈಲಪುತ್ರಿಯ ರೂಪ ತಾಳಿಹಳು ಗಿರಿರಾಜ ಮಗಳು, ಬ್ರಹ್ಮಚಾರಿಣಿಯು ತಪವಗೈದಿರಲು ಶಿವನ ಪತ್ನಿಯವಳು.
ಒಂದ್ ಕಡೆ ಹೋಗಿ, ಒಂದ್ ಕಡೆ ಬಾ.
ಚಂದ್ರಘಂಟೆಯು ದಿವ್ಯ ರೂಪತಿಯು ಬ್ರಹ್ಮಾಂಡ ಕಂಕಳು, ಆದಿ ಸೃಷ್ಟಿಸಿದ ದೇವಿಯಾಗಿಹಳು ಒಮ್ಮೆ ಮುಗುಳು ನಗಲು, ಭರವಸೆಯ ಪಡೆಯುವಳು ಸಹನೆಯನ್ನು ಕೊಡುವವಳು.
ಸರ್ವಮಂಗಳಮಾಂಗಲ್ಯೆ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ದುರ್ಗಾದೇವಿ ಓಂಕಾರಿ ತಾಯೇ ಸರ್ವಶಕ್ತಿ ಶ್ರೀಕಾರಿ ಪ್ರೀತಿ ಭಕ್ತಿ ಶ್ರೀಕಾರಿ ಅಮ್ಮ ಶಾಂತಿ ಶ್ರೀಕಾರಿ. ಪರಮವ್ಯೋಮಹೇಶಃ ಪರಮವ್ಯೋಮಃ ಪರಮಂ ಪರಾಯಣಂ. ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂ ಚ ಮಂಗಲಂ ದೈವತಂ ದೇವತಾನಾಂ ಚ ಭೂತಾನಾಂ ಯೋಗತಃ ಯತಃ ಸರ್ವಾಣಿ ಭೂತಾನಿ ಭವಂತ್ಯಾದಿಯುಗಾಪದೇ ಯಸ್ಮಿನ್ ಶರ್ವಣಯಮ್ಯಾಸೆ ಪುನರೇವೈತೋಕ್ಷರೆ ಯಸ್ಯ ರೂಪಪ್ರಧಾನಸ್ಯ ಜಗನ್ನಾಥಸ್ಯ ಭೂಪತೆ ವಿಷ್ಣುರ್ನಾಮ ಸಹಸ್ರಂ ಯೇ ಶೃಣುವಾಮವ್ಯಯಂ ಸಹಸ್ರನಾಮಾನಿ ವಕ್ತಾನಿ ವಿಖ್ಯಾತಾನಿ ಮಹಾತ್ಮನಃ ಪುಷ್ಪೀಕರೀತಾನಿ ತಾನಿ ವಕ್ಷ್ಯಾಮಿ ಭೂತಯೇ. ಋಷಿರ್ನಾಮ ಸಹಸ್ರಸ್ಯ ವೇದವ್ಯಾಸೋ ಮಹಾಮುನಿಃ ಛಂದೋಂಶುರ್ತಥಾ ದೇವೋ ಭಗವಾನ್ ದೇವಕೀಸುತಃ. ಅಮೃತಾಂಶುರ್ಭವೋ ಮಂತ್ರಃ ಶಂಖಿದೇವಜನಾರ್ದನಃ. ಯಥಾ ಮಾರ್ಗಯಂತಶ್ಚ ಧ್ಯಾತವ್ಯೇ ವಿಷ್ಣು ವಿಷ್ಣು ಮಹಾವಿಷ್ಣು ಪ್ರಭವಿಷ್ಣು ಮಹೇಶ್ವರಂ ಅನೇಕರೂಪಧರಂ तं ನಮಾಮಿ ಪುರುಷೋತ್ತಮಂ. ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭವಿಷ್ಣವೇ. ಓಂ ನಮೋ ವಿಷ್ಣವೇ ಪ್ರಭವಿಷ್ಣವೇ. ಶ್ರೀ ವೈಶಂಪಾಯನ ಉವಾಚ. ಶ್ರುತ್ವಾ ಸರ್ವಾನಶೇಷೇಣ ಪಾವನಾನಿ ಚ ಸರ್ವಶಃ. ಯುಧಿಷ್ಠಿರ ಶಾಂತನವಂ ಪುನರೇವಾಭ್ಯಭಾಷತ. ಶ್ರೀ ಯುಧಿಷ್ಠಿರ ಉವಾಚ. ಇಮೇ ಪಂಚಶತಂ ಲೋಕೆ ಪುಂಭಾಂಗೇಕಂ ಪರಾಯಣ ಸ್ತುವಂತಃ ಕಂ ಪ್ರವಕ್ಷन्तಃ ಪ್ರಾಪ್ನುಯುರ್ಮಾನವಾಶುಭಂ. ಕೋಶಾತ್ಮ ಸರ್ವಧರ್ಮಾಣಾಂ ಭವತಃ ಪರಮೋ ವ್ರತಃ. ಕಿಂ ತನ್ಮುಚ್ಯತೆ ಜನ್ಮ ಸಂಸಾರಬಂಧನಾತ್. ಶ್ರೀಕೃಷ್ಣ ಉವಾಚ. ಜಗತ್ಪ್ರಭುಂ ದೇವದೇವಂ ಅನಂತಂ ಪುರುಷೋತ್ತಮಂ ಕುರ್ವನ್ನಾಮ ಸಹಸ್ರೇಣ ಪುರುಷಃ ಸತತೋದಿತಃ.
ಈ ದೇವಿ ಪುರಾಣವನ್ನು 9 ದಿನಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟ ಶ್ರೀ ಬಸಪ್ಪ ಕತಾವಡಿಯವರಿಗೆ ಧನ್ಯವಾದಗಳು. ಅದೇ ರೀತಿ ಇದೀಗ ತಾನೇ ಆಗಮಿಸಿದ 9 ದಿನಗಳ ಕಾಲ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ವಿದ್ಯಾನಂದ ಹಿರೇಮಠ ಇವರನ್ನು ಕೂಡ ಏನಪ್ಪ ಅಂದ್ರೆ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಇವರಿಗೆ ಪ್ರಮೋದ್ ಜವಳಿಯವರಿಂದ ಸನ್ಮಾನ.
ಅನ್ನುವಂಥದ್ದು ಚಿದಾನಂದ ಅವಧೂತರು ಈ ಚರಿತ್ರೆಯಲ್ಲಿ ತಿಳಿಸುವಂಥವರಾಗುತ್ತಾರೆ. ಇಂಥ ಮಹಾತ್ಮೆಯನ್ನು ಓದಿ ಯಾರು ಓದ್ತಾರಲ್ಲ, ಯಾರು ಕೇಳ್ತಾರೋ, ಯಾರು ಹೇಳ್ತಾರೋ ಅವರಿಗೆ ಜೀವನ್ಮುಕ್ತಿ ಅನ್ನುವಂಥದ್ದು ಶತಸಿದ್ಧ ಅನ್ನುವಂಥದ್ದು ಚಿದಾನಂದ ಅವಧೂತರಿಂದ. ಅವರ ಕರುಣೆ ನಮಗ ನಿಮಗ ಆಗಲಿ ಅಂತಂದ ನನ್ನೊಂದೆರಡು ಮಾತುಗಳನ್ನು ಆ ದೇವಿ ಪಾದ ಕಮಲಗಳಿಗೆ ಸಮರ್ಪಿಸುತ್ತಾ ವಿರಮಿಸುತ್ತೇನೆ.
ಚೆಲುವಿನ ಧರಣಿಯ ಧುಮುಕುವ ಸಿರಿವಳು ದುರ್ಗಾದೇವಿ ಓಂಕಾರಿ, ತಾಯೇ ಸರ್ವಶಕ್ತಿ ಹ್ರೀಂಕಾರಿ. ಸ್ಕಂದ ಮಾತೆಯ ಪೂಜೆ ಮಾಡಿರಲು ಖಚಿತ ತಾಯಿ ಬಲವು, ತಾಯಿ ದೇವಿಯ ಕೃಪೆಯು ಒಲಿದರಲು ಸೃಷ್ಟಿಯಲ್ಲಿ ಗೆಲುವು. ಗೌರಿ ಮಾತೆಗೆ ಗಂಗೆ ಸೋಕಿರಲು ಆಶ್ಚರ್ಯ ಸಂತೋಷವು, ಸಿದ್ಧಿದಾತ್ರಿಗೂ ಪೂರ್ಣಚಂದಿರನ ಶಾಂತ ಪ್ರಭೆಯ ಮೊಗವು, ಕರುಣೆಯಲ್ಲಿ ಕಡಲಿವಳು ಪಾಪಗಳ ಶೃಂಗಾರಿ, ಪ್ರೀತಿ ಭಕ್ತಿ ಶೃಂಗಾರಿ, ಅಮ್ಮ ಧೈರ್ಯ ಶಾಂತಿ ಹ್ರೀಂಕಾರಿ.
ಸೂರನಾಥ ಚರಣಿಗೆ ಸಭಾಭರಣಗೆ ಬಳಗು ಧನಿಕರಿಗೆ ವಿತರಣ ಸುಖರಿಗೆ ನಿರುಪಮ ಚರಿತೆಗೆ ನಿಜ ಸುಖ ಭರಿತೆಗೆ ಪರಪರ ಪಾರ್ವತಿಗೆ ಜಗದಾಧಾರೆಗೆ ಜನ್ಮ ವಿಭೂತಿಗೆ ನಗಜ ಮಾತೆಗೆ ಕಿರೀಟಿಗೆ ಪೊಗಳುವ ಮುನಿ ಸಂತಾನಿಗೆ ಮಾನಿಗೆ ಬಗೆಗಳ ಬಗೆದುಗೆ ಸುರನಾಥ ಚರಣಿಗೆ ಸರಸ ಭರಣಿಗೆ ವರಗುಣ ನಿಕರಿಗೆ ವಿತರಣ ಸುಖರಿಗೆ ನಿರುಪಮ ಚರಿತೆಗೆ ನಿಜ ಸುಖ ಭರಿತೆಗೆ ಪರತರ ಪಾರ್ವತಿಗೆ. ಸುರನಾಥ ಚರಣಿಗೆ ಸರಸಾಭರಣೆಗೆ ವರಗುಣನಿಕರಿಗೆ ವಿತರಣ ಸುಖರಿಗೆ ನಿರುಪಮ ಚರಿತೆಗೆ ನಿಜ ಸುಖ ಭರಿತೆಗೆ ಪರತರ ಪಾರ್ವತಿಗೆ. ಸುರನಾಥ ಚರಣಿಗೆ ಸರಸ ಭರಣೆಗೆ ವರಗುಣನಿಕರಿಗೆ ವಿತರಣ ಸುಖರಿಗೆ ನಿರುಪಮ ಚರಿತೆಗೆ ನಿಜ ಸುಖ ಭರಿತೆಗೆ ಪರತರ ಪಾರ್ವತಿಗೆ. ಗೌರಿಗೆ ಗಾಂಭೀರಿಗೆ ಶೃಂಗಾರಿಗೆ ಸಾರಸಗಂಧಿಗೆ ಶಿವತನುವಂತಿಗೆ ವಾರಿಜ ವದನೆಗೆ ವಿದ್ಯಾಸದಳಿಗೆ ಧೀರೆಗೆ ಕಾರುಣ್ಯ ಪಾರಾವಾರಿಗೆ ಪುಣ್ಯಾಕಾರಿಗೆ ಪಾರಾವಾರಿಗೆ ಪುಣ್ಯಾಕಾರಿಗೆ ಭಾರತೋಜೆಗೆ ತೀರದ ಪೂಜೆಗೆ ಕಾರಣ ರೂಪೆಗೆ ಕೀರ್ತಿ ಕಲೆ ನಿರುಪಾಧಿಗೆ ವಿರಹಿತ ಮಾಯಿಗೆ ಶರಣ ಸಹಾಯಿಗೆ ಪರಶಕ್ತಿಗೆ ಪಾವನ ಸದ್ಭಕ್ತಿಗೆ ಶ್ರೀ ದೇವತೆಗೆ ಕರಿಮುಖ ದಿನಾಲೋಲೆಗೆ ಬಾಲೆಗೆ ಕರಣ ವಿಶುದ್ಧಿಗೆ ಕಾಮಿತ ಸಿದ್ಧಿಗೆ ಶಂಭುಲಿಂಗದ ಜೀವೆಗ ಭಾವೆಗೆ, ಗುರು ಶಂಭುಲಿಂಗದ ಜೀವೆಗೆ ಭಾವಿಗೆ, ಸುರುಚಿರ ಶಾಂಭವಿಗೆ, ಸುರುಚಿರ ಶಾಂಭವಿಗೆ.
ಹಾಂ.
ಹಾ, ತೋರಿ ತೋರಿ.
ರೈಸ್ ತಗೊಂಡ್ ಬಾ ಅಂತ ಹೇಳ್ರಿ.
ರೈಸ್ ಆಚೆ ಕಡೆ ಐತೆ, ಸಾಂಬಾರ ರೈಸ್ ಆಚೆ ಕಡೆ.
ತಗೊಂಡ್ ಬಾ ಅಂತ ಹೇಳ್ಬಿಡ್ರಿ.
ಜಾಯಿಂಟ್ ಅದಾವ.
ಈಗ ಆಮ್ಯಾಗ ಸಾರ್ ಬೇಕಾಯ್ತ ಒಬ್ರಿಗೆ.
ನಿಂದ್ರಿ ಈಗ.
ನಮ್ಮ ಹುಲ್ಯಾಳ ಊರು ಧಾರ್ಮಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಸಾಹಿತ್ಯಿಕವಾಗಿ, ಸಂಗೀತಿಕವಾಗಿ ಎಲ್ಲ ದೃಷ್ಟಿಯಿಂದ ಸಂಪೂರ್ಣವಾದ ಭರಿತವಾದ ಊರು ನಮ್ಮದಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಇಲ್ಲಿ 4 ಮಠಗಳಿದ್ದಾವೆ. ಶಂಭುಲಿಂಗ ಮಠ ಹಾಗೂ ಯೋಗಾಶ್ರಮ ಮಠ ಹುಲ್ಯಾಳ ಹಾಗೂ ನಮ್ಮ ಬನಶಂಕರಿ ಗುಡಿ ಹಾಗೂ ಸಿದ್ದೇಶ್ವರ ಆಶ್ರಮ ಮತ್ತು ಕಣ್ಣೇಶ್ವರ ಕಾಡಸಿದ್ದೇಶ್ವರ ಮಠ, ಇವು ಎಲ್ಲ ಸಂಪೂರ್ಣ ಭರಿತವಾಗಿದ್ದು ನಮಗೆಲ್ಲ ಹಿರಿಯರ ಆಶೀರ್ವಾದ ಇದೆ, ಸ್ವಾಮಿಗಳ ಆಶೀರ್ವಾದ ಇದೆ. ಇಲ್ಲಿ ಜನ ಎಲ್ಲ ಬಹಳ ಪ್ರೀತಿ ಉಳ್ಳವರು, ದೇವರ ಮ್ಯಾಗ ಭಯ ಭಕ್ತಿಯಿಂದ ಇದ್ದವರು. ಅದಕ್ಕಾಗಿ ನಾವು ಸತತವಾಗಿ 56 ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ಕೊತ ಬಂದು ನಮ್ಮ ಹಿರಿಯರು ಮಾಡ್ಕೊತ ಬಂದರು. ಈಗ ನಮ್ಮ ಯುವಕರನ್ನು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೊಂಟಿದ್ದಾರೆ. ವರ್ಷಕ್ಕೆ ವರ್ಷಕ್ಕೆ ಜನಸಂಖ್ಯೆ ಜಾಸ್ತಿ ಆಗ್ತಿದೆ, ಎಲ್ಲರಲ್ಲೂ ಭಯ ಭಕ್ತಿ ಜಾಸ್ತಿ ಇದೆ. ಆ ಭಕ್ತಿ ಹಿಂಗೆ ತಾಯಿ ಇಲ್ಲಿ ಭಾಳ ಜಾಗೃತದ ನಮ್ಮ ತಾಯಿ. ಪ್ರತಿ ವರ್ಷನೂ ಕೂಡ ಯಾವುದೇ ರೀತಿಯಿಂದ ಹೊಸದಾಗಿಂತ ಕಾರ್ಯಕ್ರಮಗಳು ಹಾಕೊಂತ ಬಂದಾವು. ಈ ವರ್ಷ ವಿಶೇಷ ಅಂತಂದ್ರೆ 9 ದಿನ ಕೂಡ ಅನ್ನ ಸಂತರ್ಪಣೆ ಮಾಡುವಂತ ಒಂದು ಭಾಗ್ಯವನ್ನು, ಸೌಭಾಗ್ಯವನ್ನು ಆ ದೇವಿ ನಮಗೆಲ್ಲ ಆಶೀರ್ವಾದ ರೂಪದಿಂದ ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಯುವಕರಾಗಲಿ, ನಮ್ಮ ತಾಯಂದಿರಾಗಲಿ ಶಾಂತ ರೀತಿಯಿಂದ ಬಂದು ಈ ಕಾರ್ಯಕ್ರಮವನ್ನು ಈ ಒಳ್ಳೆಯ ದೃಷ್ಟಿಯಿಂದ ಮಾಡಕತ್ತಾರಲ್ಲ, ನಮಗೆ ಭಾಳ ಸಂತೋಷ ಅನಿಸ್ತದೆ. ಅದಕ್ಕೆ ನಾವು ದೇವಿಯಲ್ಲಿ ಕೇಳ್ಕೋದಿಷ್ಟ, ನಮ್ಮ ಊರು ಯಾವತ್ತೂ ಸಂಪತ್ಭರಿತವಾಗಲಿ, ಆಧ್ಯಾತ್ಮ ಭರಿತವಾಗಲಿ, ಬುದ್ಧಿಭರಿತವಾಗಿರಲಿ ಅಂತ ಆ ತಾಯಿಯಲ್ಲಿ ಕೇಳ್ಕೊತೀವಿ.
ಈ ನಮ್ಮ ಹುಲ್ಯಾಳ ಗ್ರಾಮದ ನವರಾತ್ರಿ ಕಾರ್ಯಕ್ರಮದ ಅಂಗವಾಗಿ 9 ದಿವಸ ಪರ್ಯಂತ ನಾವು ದೇವಿ ಪುರಾಣವನ್ನು ನಡೆಸಿ, ಆನಂತರ ಪ್ರಸಾದವನ್ನು ಮಾಡಿಸಿ, ಈಗ ಇದು ಖುಲ್ಲಾ ಜಾಗ ಇತ್ತು. ನಮ್ಮ ಹಿಂದೆ ಕನ್ನೇರಿ ಮಠದವರು ಅಪ್ಪ ಖುಲ್ಲಾ ಜಾಗ ನಮಗೆ ದಾನ ರೂಪ ಕೊಟ್ಟು ಅದ ವಿಜೃಂಭಣೆಯಿಂದ ನಾವು ಈಗ ಭವ್ಯವಾದ ಮಂದಿರವನ್ನು ಮಾಡಿದ್ದೇವೆ. ಅದಕ್ಕೆ ಎಲ್ಲರ ಶ್ರಮ ಇದಕ್ಕೆ ಅವಶ್ಯ ಇತ್ತು. ಎಲ್ಲರೂ ಶ್ರಮ ಪಟ್ಟು ಎಲ್ಲರೂ ಒಂದಾಗಿ ನಾವು ಮಾಡ್ಕೊತ ಬಂದೇವಿ. ಇಲ್ಲಿವರೆಗೆ 55 ವರ್ಷದ ನಂತರ ನಡೆದ ಕಾರ್ಯಕ್ರಮ ಇದು. ಆದ್ರೆ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟರು, ಎಲ್ಲರೂ ಇದು ಆಗ್ಯಾರಂತ ನಾನು ಒಂದು ಎರಡು ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತ ನವರಾತ್ರಿಯ ಕಾರ್ಯಕ್ರಮ ಹುಲ್ಯಾಳ ಗ್ರಾಮದಲ್ಲಿ ಮಂಗಲ ಕಾರ್ಯವೂ ಆಗಿದೆ. ಪ್ರತಿ ವರ್ಷದಂತೆ ಇಲ್ಲಿ ದೇವಿಯ ಕಾರ್ಯಕ್ರಮ ನವರಾತ್ರಿಯಲ್ಲಿ ನಾವು ಮಾಡುತ್ತೇವೆ 9 ದಿನಗಳ ಪರಂತರ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಊರಿನ ಎಲ್ಲ ಸಮಾಜದ ಎಲ್ಲ ಹಿರಿಯರು, ತಾಯಂದಿರು, ಕಾರ್ಯಕರ್ತರು ಭಾಗವಹಿಸಿ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಅದೇ ರೀತಿ ಈ ವರ್ಷ ಕೂಡ ಪ್ರತಿ ವರ್ಷದಂತೆ ಹೋದ ವರ್ಷಕ್ಕಿಂತ ಈ ವರ್ಷ ಮತ್ತೆ ಭಾರಿ ವಿಜೃಂಭಣೆಯಿಂದ ಆಗಿದೆ. ಎಲ್ಲ ತಾಯಂದಿರು ಭಾಗವಹಿಸಿದ್ರು, ಹಿರಿಯರು ಭಾಗವಹಿಸಿದರು. ಮತ್ತು ಇಲ್ಲಿ 9 ದಿವಸ ಪುರಾಣ ಕಾರ್ಯಕ್ರಮ ನವರಾತ್ರಿ ದಿವಸ ಆಗ್ತೈತೆ ರೀ. ಮತ್ತು ಲಾಸ್ಟ್ ದಿವಸ 10ನೇ ದಿವಸ ನವಮಿ ಮುಗಿದ ದಶಮಿ ದಿವಸ ಎಲ್ಲ ತಾಯಂದ್ರಿಗೂ ಕೂಡ ಉಡಿ ತುಂಬ ಕಾರ್ಯಕ್ರಮ ಇರ್ತದೆ. ಎಲ್ಲರೂ ತಾಯಂದರು ಭಾಗವಹಿಸಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ತಾರೆ. ಅದೇ ರೀತಿ ಎಲ್ಲ ಹಿರಿಯರು ಬಂದ, ಎಲ್ಲ ಸಮಾಜದವ್ರು ಬಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಪುನೀತರಾಗ್ತಾರಂತ ನನ್ನ ಮಾತು ಮುಗಿಸ್ತೇನೆ.
ಇವತ್ತು ಹುಲ್ಯಾಳ ಗ್ರಾಮದ ಶ್ರೀ ಬನಶಂಕರಿ ದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ವಿಜಯದಶಮಿ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಗ್ರಾಮದಲ್ಲಿ ಎಲ್ಲ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಮಹಾಪ್ರಸಾದ, ಅದರ ಜೊತೆ 9 ದಿನಗಳ ಕಾಲ ನಡೀತಕ್ಕಂಥ ಪ್ರವಚನದ ಮಂಗಲ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮಗಳು ಗ್ರಾಮದ ಸಂಸ್ಕೃತಿ, ಆಚಾರ ಮತ್ತು ಸಂಸ್ಕಾರವನ್ನು ಎಲ್ಲ ನಮ್ಮ ಗ್ರಾಮದ ಹಿರಿಯರು ಕೂಡಿಕೊಂಡು ಸಂಪ್ರದಾಯದ ಪ್ರಕಾರ ನಡೆಸ್ಕೊಂಡು ಬಂದಿರ್ತಾರೆ. ಇಂತಹ ಒಂದು ಕಾರ್ಯಕ್ರಮಗಳು ನಮ್ಮ ಗ್ರಾಮದಲ್ಲಿ ಎಲ್ಲ ರೀತಿಯಾಗಿ ನಡೆಯುವುದರಿಂದ, ಎಲ್ಲ ಸಮಾಜ ಬಾಂಧವರು ಇದರಲ್ಲಿ ಭಾಗವಹಿಸುವುದರಿಂದ ಭಾಳ ಸದ್ಭಾವನೆಯ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಧನ್ಯವಾದಗಳು.
ಜಮಖಂಡಿ ತಾಲೂಕಿನ ಹುಲ್ಯಾಳ ಶ್ರೀ ವಿದ್ಯಾವಾಚಸ್ಪತಿ ಶ್ರೀ ಶಂಭುಲಿಂಗ ಮಹಾಸ್ವಾಮಿಗಳು ಜನಿಸಿದ ತಪೋಭೂಮಿ. ಈ ಪುಣ್ಯತಾಣದಲ್ಲಿ ಶ್ರೀ ಬನಶಂಕರಿ ದೇವಸ್ಥಾನ ನವರಾತ್ರಿ ಉತ್ಸವವು ಕಳೆದ 50 ವರ್ಷಗಳ ಇತಿಹಾಸ ಹೊಂದಿದೆ. 9 ದಿನಗಳ ಕಾಲ ದೇವಿ ಮಹಾತ್ಮೆ ಪುರಾಣ, ಮುಂಜಾನೆ ಪಾರಾಯಣ, ನವಮಿ ದಿನದಂದು ಗ್ರಾಮದ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಮಹಾಪ್ರಸಾದ ನಡೆದುಕೊಂಡು ಬಂದಿದೆ. ಹಿರಿಯರ ಪರಿಶ್ರಮದ ಫಲದಿಂದ ಈ ದೇವಸ್ಥಾನದ ವಿಸ್ತಾರವಾದ ಜಾಗೆಯನ್ನು ಪಡೆದು ಮತದಾರ ಸಮಾಜ ಬಾಂಧವರ ನೆರವಿನಿಂದ ಭವ್ಯ ದೇವಾಲಯವನ್ನು ನಿರ್ಮಾಣ ಮಾಡಲಾಯಿತು. 1986ರಲ್ಲಿ ಶ್ರೀ ಬನಶಂಕರಿ ದೇವಾಲಯ ನಿರ್ಮಾಣಗೊಂಡು ಮೂರ್ತಿ ಪ್ರತಿಷ್ಠಾಪನೆ ನೆರವೇರಿಸಲಾಯಿತು. 2002ರಲ್ಲಿ ಕಳಸಾರೋಹಣ ಕಾರ್ಯವನ್ನು ನಾಡಿನ ಪೂಜ್ಯರ ಸಾನ್ನಿಧ್ಯದಲ್ಲಿ ಹಮ್ಮಿಕೊಳ್ಳಲಾಯಿತು. 2000ರಲ್ಲಿ ಶ್ರೀ ಬನಶಂಕರಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯನ್ನು ಸಹಾಯಕ ಧರ್ಮದತ್ತಿ ಆಯುಕ್ತರ ಕಾರ್ಯಾಲಯದಲ್ಲಿ ನೋಂದಾಯಿಸಲ್ಪಟ್ಟಿತು. ಈ ಕಾರ್ಯಾಲಯದ ಆಯುಕ್ತರಾಗಿ ಹುಲ್ಯಾಳದ ಶ್ರೀ ಕೆ.ಎಸ್. ಬೀಳಿಗೆ ಸಹಾಯಕ ಧರ್ಮದತ್ತಿ ಆಯುಕ್ತರಾಗಿ ಕೆಲಸ ನಿರ್ವಹಿಸಿದರು. ಹಿರಿಯರಾದ ಶ್ರೀ ಶಿವಲಿಂಗಪ್ಪನ ಚನ್ನಪ್ಪನವರು, ಮಹಾರುದ್ರಪ್ಪ ಬೀಳಿಗೆ, ಶಿವಬಸಪ್ಪ ಕತ್ತಾವಾಡಿ, ಬಾಲಚಂದ್ರಪ್ಪ ಜವಳಗಿ, ಈಶ್ವರಪ್ಪ ತಿಮ್ಮರ, ಗಲಗಲಿ ಹಿರಿಯರು, ಬಾಡ್ನವರ್, ಕೊಣ್ಣೂರ, ದೊಡವಾಡ, ಗಿದ್ದಪ್ಪನವರ, ಕಲ್ಯಾಣ, ಗುಳಿಕೋಟ, ಕೋಳೂರ, ಸುಗೋಳ, ಸುದ್ದಿ ಇನ್ನೂ ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ಇಂದಿನ ಯುವ ಪೀಳಿಗೆ ನವರಾತ್ರಿ ಉತ್ಸವ ಹಾಗೂ ಕಾರ್ತಿಕೋತ್ಸವ ನೆರವೇರಿಸಿಕೊಂಡು ಬಂದಿರುವುದು ಒಂದು ಇತಿಹಾಸವನ್ನು ಹೇಳಬಹುದು.
ಈ ಮಹಾನವಮಿಯ ಕಾರ್ಯಕ್ರಮದ ನಿಮಿತ್ತವಾಗಿ ಈ ಬನಶಂಕರಿ ದೇವಸ್ಥಾನದಲ್ಲಿ ಈ ನಡೆದು ಬಂದಂಥ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಇದು ಒಂದು 55 ವರ್ಷದ ಇತಿಹಾಸವುಳ್ಳಂಥ ದೇವಸ್ಥಾನ. ಇದನ್ನು ಎಲ್ಲರೂ ನೇಕಾರ ಸಮುದಾಯದ ಪರಿಶ್ರಮದಿಂದ ಪ್ರತಿಯೊಂದು ಮನೆಯಿಂದ 2-2 ರೂಪಾಯಿಯನ್ನು ಗೊಳೆ ಹಾಕಿ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗೂ ಈ ದೇವಸ್ಥಾನ ತ್ಯಾಗವನ್ನು ಕನ್ನೇರಿ ಮಠದ ಅಪ್ಪರು ಈ ದಾನ ರೂಪವಾಗಿ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದಾಗ ಈ ದೇವಸ್ಥಾನ ಭವ್ಯವಾಗಿ ನಿರ್ಮಾಣವಾಗಿದೆ. ಈ 55 ವರ್ಷದ ನಿಮಿತ್ತವಾಗಿ ಏನೇನು ಈ ಕಾರ್ಯಕ್ರಮ ನಡ್ಕೋತ ಬಂದವಲ್ಲ, ಒಂದು 100 ಮಂದಿ ನಡ್ಕೊಂಡ ಮುತ್ತೈದಾರಿ ಮಾಡ್ಕೋತ ಬಂದು ಇವತ್ತಿನ ಒಳ್ಳೆಯ ಎಲ್ಲರೂ ಎಲ್ಲ ಸಮುದಾಯದ ಹುಲ್ಯಾಳ ಗ್ರಾಮದ ಎಲ್ಲ ಸಮುದಾಯದವರು ಕೂಡಿ ಮುಡಿ ತುಂಬುವಂಥ ಕಾರ್ಯಕ್ರಮ ನಡ್ಕೊಂಡು ಬಂದದ. ಇದೇ ರೀತಿ ಕಂಟಿನ್ಯೂ ಒಂದು 55 ವರ್ಷ ಇತಿಹಾಸ ಉಳಿದು ಕಂಟಿನ್ಯೂ ಮುಂದೆ ಹಿಂಗೆ ಮುಂದುವರಿತೈತಿ. ಅದಕ್ಕೆಲ್ಲ ಹುಲ್ಯಾಳ ಗ್ರಾಮದ ಎಲ್ಲ ಜನರು ಸಹಕಾರ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಾನು ಅದನ್ನ ಕಟ್ ಮಾಡಿ ನಿಮ್ಮ ಹೆಸರು ತಗೊಂಬಿಡಿ.